ಬಿಡಿ ಬಿಡಿ, ಎಲ್ಲ ಯಾರು ಹೋಗ್ಬಿಡಿ ಬಿಡಿ.
ಇಪ್ಪತ್ತು ಓಟ್ ಏನೋ ಇದೆ ನಮ್ಮ ಮನೇಲಿ.
ಅವ್ರ ಮನೇಲಿ.
ಅದೆಲ್ಲ ಪೂರ್ತಿ ದಾಖಲೆಗಳು.
ಅಜ್ಜಿಗೆ ಜಾಗ ಬಿಡಿ, ಹೋಗೋರ್ ಜಾಗ ಬಿಡಿ.
ಲೈನ್ ಹೋಗಿಯಮ್ಮ. ಓಟಿಗೆ ನಿಂತು, ಓಟಿಗೆ ನಿಂತು.
ಇವೆಲ್ಲ ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಕೋಆಪರೇಟಿವ್ ಸೈಟ್ಸು ಕಾರ್ಯಕರ್ತರಿಗೆ ಒಂದು ಅವಕಾಶಗಳು ಸಿಗುವಂಥದ್ದು. ಇದನ್ನು ನಮ್ಮ ಸ್ಥಳೀಯ ಲೀಡರ್ಗಳು, ಶಾಸಕರು, ನಾವೆಲ್ಲರೂ ಒಟ್ಟಾಗಿ ನಿಂತ್ಕೊಂಡು ಅವ್ರ ಪರವಾಗಿ ಮಾಡುವಂಥ ಎಲೆಕ್ಷನ್ನು ಭಾಳ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಖುಷಿಯಾಗಿ ಹರ್ಷದಿಂದ ಚುನಾವಣೆಯಲ್ಲಿ ಸ್ಪ ಎಲ್ಲರೂ ಮತದಾರರು ಮತ ಹಾಕ್ತಾ ಇದ್ದಾರೆ. ಅದೊಂದು ಖುಷಿ. ಯಾವಾಗಲೂ M L A election, M P election ಮಾತ್ರ ಅಲ್ಲ, ಗ್ರಾಮ ಪಂಚಾಯತಿ ಎಲೆಕ್ಷನ್, ಸೊಸೈಟಿ ಎಲೆಕ್ಷನ್ನು ಸಹ ಇದೇ ಉತ್ಸಾಹದಿಂದ ನಡಿಬೇಕು. ಆವಾಗಲೇ ಪ್ರಜಾಪ್ರಭುತ್ವ ಗಟ್ಟಿ ಆಗಲಿಕ್ಕೆ ಅವಕಾಶ.
ನಾಗಮಂಗಲದಲ್ಲಿ ಕಾಂಗ್ರೆಸ್ಸಿನ ಮುಖಂಡರು, ಸಾರ್ವಜನಿಕರು, ಮತದಾರರು, ಕಾರ್ಯಕರ್ತರು ಎಲ್ಲರೂ ಭಾಳ ಹರ್ಷದಿಂದ ಎಲೆಕ್ಷನ್ ಮಾಡ್ತಾರೆ. ಭಾಳ ಸಂತೋಷ ಆಗುತ್ತೆ. ಎಲ್ಲ ಸಮೀಕ್ಷೆ ಅವ್ರು ಅರ್ಥ ಮಾಡ್ಕೊಳ್ಳೋದಿರೋದು ನಾವೇನು ಮಾಡೋಕ್ಕಾಗುತ್ತೆ? ಸಮೀಕ್ಷೆ ಮಾಡೋದ್ರಿಂದ ಮುಂದಿನ ದಿನಗಳಲ್ಲಿ ಯಾರು ಬಡವರಿದ್ದಾರೆ ಅವ್ರಿಗೆ ಏನು ಕಾರ್ಯಕ್ರಮ ಕೊಡಲಿಕ್ಕೆ ರೂಪಿಸ್ಬೋದು ಅನ್ನೋದು ಒಂದು ಸರ್ಕಾರಗಳು, ಈಗ ಯಾವುದೇ ಸರ್ಕಾರ ಇರಲಿ ರಾಷ್ಟ್ರದಲ್ಲಿ, ರಾಜ್ಯದಲ್ಲಿ, ಸೊ ಈ ಸಮೀಕ್ಷೆ ಮಾಡಿದಾಗ ಯಾವ ಊರಿನಲ್ಲಿ, ಯಾವ ಸಮಾಜದಲ್ಲಿ ಎಷ್ಟು ಬಡತನ ಇದೆ, ಎಜುಕೇಷನ್ ಇದೆಯಾ, ಅವ್ರಿಗೆ ಅಗ್ರಿಕಲ್ಚರ್ ಏನಿದೆ, ಅಥವಾ ಅವರ ಮನೆ ಬೇರೆ ಯಾವ ಕಸಬಿದೆ, ಇದನ್ನೆಲ್ಲ ಮಾಹಿತಿ ಪಡ್ಕೊಂಡು ಮಾಡ್ಲಿಕ್ಕೆ ಮಾತ್ರ ಅನುಕೂಲ ಆಗುತ್ತೆ. ಅದು ರಾಹುಲ್ ಗಾಂಧಿಯವರ ಕಾನ್ಸೆಪ್ಟು, ಕಾಂಗ್ರೆಸ್ ಕಾನ್ಸೆಪ್ಟು. ಪಾಪ ಗಣತಿ ಕೇಂದ್ರ ಸರ್ಕಾರಕ್ಕೆ ಅವಕಾಶ ಇದೆ, ಅವ್ರು ಮಾಡ್ತೀನಿ ಅಂದವರು ಮಾಡ್ತಾರೆ. ಸೊ ಬಟ್ ಈಗ ಬ ಏನಾರು ಒಂದು ಚಟುವಟಿಕೆ ಮಾತಾಡ್ಬೇಕಲ್ಲ ಅಂತ ಮಾತಾಡೋಕೆ ಏನು ಮಾಡೋಕ್ಕಾಗುತ್ತೆ? ಸೊ ಮಾತಾಡಲಿ. ನಾವು ಈಗ ಐದು ಗ್ಯಾರಂಟಿ ಕೊಟ್ಟಿದ್ದೀವಿ, ಕೆಲವ್ರು ಬೇಡ, ಕೆಲವ್ರು ಬೇಕು ಇದ್ದಾರೆ. ಆ ಗ್ಯಾರಂಟಿ ಎಷ್ಟು ಜನಕ್ಕೆ ತಲುಪೋದಕ್ಕೆ ಅವಕಾಶ ಇತ್ತು, ಎಷ್ಟು ಜನಕ್ಕೆ ಅನಾವಶ್ಯಕವಾಗಿ ತಲುಪುತ್ತೆ, ಈ ಥರದ್ದೆಲ್ಲ ಮುಂದಿನ ದಿನಗಳಲ್ಲಿ ಮಾಹಿತಿ ಪ್ರಕಾರ ಮಾಡ್ಲಿಕ್ಕೆ ಅನುಕೂಲ
ಅರವತ್ತಕ್ಕಿಂತ ಜಾಸ್ತಿ ಪ್ರಶ್ನೆಗಳು.
ಜಾಸ್ತಿ ಇದೆ. ಕೆಲವರಿಗೆ ಅಷ್ಟೊಂದು ಅವ್ರಿಗೆ ಹೇಳಲಿಕ್ಕೆ ಕನ್ಫ್ಯೂಸ್ ಆಗ್ಬೋದು. ಮುಖ್ಯವಾದವನ್ನ ಹೇಳಿ, ಉಳಿದವನ್ನ ನೀವು ಹೇಳೋದಿದ್ರೆ ಹೇಳಿ, ತೊಂದರೆ ಇಲ್ಲ. ಹೇಳದೇ ಇದ್ರೆ ಅದೇನು ಅಪರಾಧ ಅಲ್ಲ. ಯಾವ ಜಾತಿ ಅಂತ ಹೇಳಬೇಕು, ತಮ್ಗೆ ಎಷ್ಟು ಎಕರೆ ಇದೆ ಅಂತ ಹೇಳಬೇಕು, ತಮ್ಮ ಎಜುಕೇಶನ್ ಇದೆ ಅಂತ ಹೇಳಬೇಕು, ಎಷ್ಟು ಮಕ್ಕಳಿದ್ದಾರೆ ಅಂತ ಕೇಳಬೇಕು, ತಮ್ಮ ಮನೆಯಲ್ಲಿ ಉದ್ಯೋಗ ಯಾರು ಇದ್ದಾರಾ ಅಂತ ಕೇಳಬೇಕು. ಈ ಥರದ್ದು ಒಂದು ಪ್ರಮುಖವಾದಂಥ ಒಂದು ಏಳೆಂಟು ಹತ್ತು ಏನಿದೆ ಅದನ್ನ ಹೇಳಿ, ಉಳಿದದ್ದು ನಿಮಗೆ ಬಿಟ್ಟಿದ್ದು ಅಂತ ಹೇಳಿದ್ದಾರೆ. ಸೊ ಎಲ್ಲ ಓಪನ್ ಇಡಬೇಕು. ನಂತರ ಸೊ ಅದರಲ್ಲಿ ನಮಗೆ ಇದರ ಬಗ್ಗೆ ಹೇಳೋದಕ್ಕೆ ನಮ್ಗೆ ಒಲವಿಲ್ಲ ಅಂತಂದ್ರೆ ಅದನ್ನ ನಾವು ಕಂಪಲ್ಸರಿ ಮಾಡಂಗಿಲ್ಲ. ಗೊತ್ತಾ? ನಮಗೆ ಬೇಕಾಗಿರೋ ಮಾಹಿತಿ ಮುಖ್ಯ, ಅಷ್ಟಕ್ಕೇನೆ ಹೇಳಿದ್ಮೇಲೆ ಉಳಿದದನ್ನ ಹೇಳಿ, ಬೇಡ ಅಂತ ಎಲ್ಲ. ಸೊ ನಿಮಗೆ ಕನ್ಫ್ಯೂಸ್ ಆದರೆ ಈಗೇನಾಗುತ್ತೆ, ಒಬ್ರು ಅವ್ರೇನೋ ಒಂದು ವಸ್ತು ಇಟ್ಕೊಂಡಿರ್ತಾರೆ, ನೀನು ಚಿನ್ನ ಎಷ್ಟು ಇಟ್ಟಿದೀಯಾ, ನೀನು ಬಂಗಾರ ಎಷ್ಟು ಇಟ್ಟಿದೀಯಾ, ಬೆಳ್ಳಿ ಎಷ್ಟು ಇಟ್ಟಿದೀಯಾ, ಇದೆಲ್ಲ ಕೇಳಿದಾಗ ಕೆಲವರು ಮುಜುಗರ ಆಗ್ಬೋದು, ಕೆಲವರು ಹೇಳ್ಬೋದು, ಕೆಲವರು ಹೇಳಿ ಹೇಳಿದ್ರೆ ತಪ್ಪಿಲ್ಲ. ಹೇಳ ಭಾಳ ಮುಜುಗರ ಆಗುವಂಥ ವ್ಯವಹಾರ ಇದ್ರೆ ಬಿಡ್ಬೋದು.